ಇಂದಿನ ದೇವರ ವಾಗ್ದಾನ ಎರಡನೇ ಕೊರಿಂಥ ಐದು ಹದಿನೇಳು. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ನಾವು ಕ್ರಿಸ್ತನನ್ನು ನಂಬುವುದಕ್ಕಿಂತ ಮುಂಚೆ ಪಾಪದಲ್ಲಿ, ಶಾಪದಲ್ಲಿ, ಕತ್ತಲೆಯಲ್ಲಿ ಸುತ್ತಿಕೊಂಡವರು. ಅಂಧಕಾರ ಜೀವನ ನಮ್ಮಲ್ಲಾಗಿತ್ತು. ಕೇವಲ ಕೆಟ್ಟದ್ದನ್ನೇ ಯೋಚಿಸುತ್ತಾ ಅದರ ರೀತಿಯಾಗಿ ಮಾಡುವರಾದೆವು. ಪ್ರೀತಿಯ ಸ್ವರೂಪನಾದ ಕ್ರಿಸ್ತನನ್ನು ನಂಬಿದ ನಾವು ಈಗ ಪಾಪದಿಂದ ವಿಮೋಚಿಸಲ್ಪಟ್ಟೆವು, ಶಾಪಹೀನರಾದೆವು, ನಾವೇ ಲೋಕಕ್ಕೆ ಬೆಳಕಾದೆವು. ಪ್ರೀತಿಯಿಂದ ಪರರನ್ನು ಆದರಿಸುತ್ತಾ ಅವರಿಗೆ ಸಹಾಯ ಮಾಡುವ ಗುಣವನ್ನು ದೇವರು ನಮಗೆ ದಯಪಾಲಿಸಿದ್ದಾನೆ. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿಯ ಸ್ವರೂಪನಾದ ನನ್ನ ತಂದೆ, ನಿಮಗೆ ಸ್ತೋತ್ರಗಳು. ಪಾಪದಲ್ಲಿ ಶಾಪದಲ್ಲಿ ಸತ್ತಂತ ನಮ್ಮನ್ನು ನೀನು ನಿನ್ನ ರಕ್ತದ ಕ್ರಯಧನದಿಂದ ವಿಮೋಚಿಸಿ ನೂತನ ಸೃಷ್ಟಿಯಾಗಿ ಮಾಡಿದ್ದೀಯ. ನಿಮಗೆ ನಮನಗಳು. ಕ್ರಿಸ್ತನೇ, ನಾವು ನೀವು ತೋರಿಸಿದ ಮಾರ್ಗದಲ್ಲಿ ಜೀವನವನ್ನು ಜೀವಿಸಲು ಮಾರ್ಗದರ್ಶನ ನೀಡಬೇಕಾಗಿ ಕೇಳಿಕೊಳ್ಳುತ್ತಾ ಮಹೋನ್ನತನಾದ ಕ್ರಿಸ್ತೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.